ಎರಡನೇ ಅಭಿಪ್ರಾಯ ನನ್ನ ಮತದಾರರು ಈ ಭಾಗದ ಜನರಿಗೆ ಆಮೇಲೆ ಅಧಿಕಾರಿಗಳು ಬಹಳ ಚೆನ್ನಾಗಿ ಚುನಾವಣೆಯನ್ನು ನಡೆಸಿದ್ದಾರೆ ಎಲ್ಲರಿಗೂ ಎಲ್ಲರಿಗೆ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತೇನೆ ಕೆಲಸ ಮಾಡ್ತೇವೆ ಅದೆಲ್ಲ ಕಿತ್ರ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು ಅವರು ನನ್ನ ಸಲುವಾಗಿ ಶಕ್ತಿರಬೇಕು ಗ್ಯಾರಂಟಿ ಯೋಜನೆಗಳು ನಮ್ಗೆ ಕೈ ಅಂತ ಹೇಳಿ ಕಾಂಗ್ರೆಸ್ ಅವರು ಭಾವಿಸಿದ್ರು ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯದ ಬಾಳ ಆದ್ರೆ ನಾಲ್ಕು ಬೇಳಾ ಐದು ಬರ್ತದ ಕೈ ಹಿಡಿದ

ಹಿಂದೂ ಮಂಡಳಗ ನಾವು ನೋಡ್ತಿದ್ವಿ ಎಲ್ಲ ಚೆನ್ನಾಗಿಲ್ಲ ಏನಾಗಿದೆ ಚೆನ್ನಾಗೆ ಇಷ್ಟೇ ನಾವು ಏನು ಅಪೇಕ್ಷೆ ಇರ್ತಿದ್ದೇವೋ ಅಷ್ಟು ಬಹುಮತ ಆಗಿಲ್ಲ